ಶ್ರೀಮತಿ ಶುಭದಾ ದೇಶಪಾಂಡೆ ಅವರ ಹತ್ರ ಭರತನಾಟ್ಯ ಕಲೀಲಿಕತ್ತೀನಿ. ಇಂದು ಇದೇ ಬರುವ ಶನಿವಾರ 14 ಫೆಬ್ರವರಿ ಕಲಾಭವನದಲ್ಲಿ 4 ಗಂಟೆ ಸಂಜೆಗೆ ನನ್ನ ಭರತನಾಟ್ಯ ರಂಗಪ್ರವೇಶ ಆಗಾಕತ್ತೈತಿ. ದಯವಿಟ್ಟು ಎಲ್ಲರೂ ಬಂದು ನನಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ.
ಇದು ಮುಖ್ಯ ಕಾರ್ಯಕ್ರಮ ರಂಗಪ್ರವೇಶ ಒಂದು ಎರಡು ಮಾತಿನಲ್ಲಿ ಹೇಳೋದಂದ್ರೆ, ಒಬ್ಬ ವಿದ್ಯಾರ್ಥಿನಿ ಸಂಪೂರ್ಣವಾಗಿ ಇದನ್ನು ತರಬೇತಿಯನ್ನು ಪಡೆದುಕೊಂಡು ಆಮೇಲೆ ಗುರುಗಳಿಗೆ ಸಲ್ಲಿಸುವ ಒಂದು ನಮನ, ಅದು ರಂಗಪ್ರವೇಶ. ಗೆಜ್ಜೆಯನ್ನು ಕಟ್ಕೊಂಡು ಆಮೇಲೆ ಗುರುಗಳ ಮುಖೇನ ಕಲ್ತಿದ್ದೆಲ್ಲ ಅದನ್ನು ಭಗವಂತನಿಗೆ ಗುರುಗಳಿಗೆ ಸಮರ್ಪಣೆ ಮಾಡೋದೇ ಇದು ಒಂದು ರಂಗಪ್ರವೇಶದ ಒಂದು ಮುಖ್ಯ ಒಂದು ಇದು. ಇದರಲ್ಲಿ ಮುಖ್ಯವಾಗಿ ವೀರಣ್ಣ ಚರಂತಿಮಠರು ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಡಾಕ್ಟರ್ ಮೀನಾ ಚಂದಾವರ್ಕರ್ ಮೇಡಮ್, ಆಮೇಲೆ ಖ್ಯಾತ ಭರತನಾಟ್ಯ ಕಲಾವಿದರಾದ, ಆಮೇಲೆ ಅವತ್ತಿನ ಕಾರ್ಯಕ್ರಮದ ಎರಡು ನೃತ್ಯ ಬಂಧಗಳಿಗೆ ಅವರೇ ಸಂಯೋಜಿಸಿರುವಂಥ ವಿದ್ವಾನ್ ಮಂಜುನಾಥ್ ಪುತ್ತೂರ್ ಇವರು ಕೂಡ ಆಗಮಿಸಲಿದ್ದಾರೆ. ಅದೇ ರೀತಿ ಗುಲ್ಬರ್ಗಾದಿಂದ ವಿದ್ವಾನ್ ಅನಂತರಾಜ ಚಿಂಚಸನೂರ್ ಅವರು ಕೂಡ ಆಗಮಿಸಲಿದ್ದಾರೆ. ಕೇರಳದಿಂದ ವೋಕಲಿಸ್ಟ್ ಅಂದರೆ ಹಿಮ್ಮೇಳದಲ್ಲಿ ವಿದ್ವಾನ್ ಸ್ವರಾಗ್ ಹಾಗೂ ವಿದ್ವಾನ್ ಮೃದಂಗಿಸ್ಟ್ ಬರ್ಲಿಕ್ಕತ್ತಾರೆ. ಅದೇ ರೀತಿ ಬೆಂಗಳೂರಿನಿಂದ ಕೊಳಲ್ನಲ್ಲಿ ವಿದ್ವಾನ್ ನಿತೀಶ್ ಅಮ್ಮಣ್ಣ ಇವರೆಲ್ಲರೂ ಉಪಸ್ಥಿತರಿರಲಿದ್ದಾರೆ. ಇದು ಸಂಪೂರ್ಣವಾಗಿ ಒಂದು ನಾವೇನು ಹೇಳ್ತೀವಂದ್ರೆ ಒಂದು ಲೈವ್ ಶೋ. ಯಾಕಂದ್ರೆ ಇದಕ್ಕೆ ಯಾವುದೇ ಹಿಂದೆ ನಾವು ಹಿಮ್ಮೇಳ ಎಲ್ಲ ಡೈರೆಕ್ಟ್ ಇರೋದ್ರಿಂದ ಆ ಒಂದು ಕಾರ್ಯಕ್ರಮ ಅವಳದೇ ರಂಗಪ್ರವೇಶ. ಆಮೇಲೆ ಇದು ಪಾಲಕರು ಅವರೇ ಇದನ್ನೆಲ್ಲ ಸಂಪೂರ್ಣ ಖರ್ಚಿನ ಜವಾಬ್ದಾರಿನ ವಹಿಸ್ಕೊಂಡಿರ್ತಾರೆ. ಹೀಗಾಗಿ ಇದಕ್ಕೆ ನಾವು ಅವ್ರಿಗೆ ಆಭಾರಿಯಾಗಿರ್ಬೇಕಂತ ಒಂದು ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕೆ ಅವ್ರ ಪಾಲಕರು ನಮಗೊಂದು ನಮ್ಮ ಸಂಸ್ಥೆಗೆ ಒಂದು ಅವರು ಅನುಕೂಲ ಮಾಡಿಕೊಟ್ಟಿದ್ದಕ್ಕಾಗಿ ನಾವು ಅವರಿಗೆ ನಾನು ನನ್ನ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಅವರ ಅಜ್ಜಿ ಇಲ್ಲಿ ಉಪಸ್ಥಿತರಿದ್ದಾರೆ. ಅವರು ಒಂದು ಅವಳು ಚಿಕ್ಕವಳಿದ್ದಾಗ ಅವಳನ್ನು ಕರ್ಕೊಂಬಂದು ಅವಳಾಕಿಗೆ ಈ ಸಂಗೀತ ನೃತ್ಯ ಕಲೀಲಿ ಅಂತ ಹೇಳಿ ಅವ್ರು ಪ್ರೇರಣೆ ಮಾಡಿದವರು ಅವರು. 14 ಫೆಬ್ರವರಿ 14 ಅಂದರೆ ಶನಿವಾರ ಸಾಯಂಕಾಲ 4 ಗಂಟೆಗೆ ಕಲಾಭವನದಲ್ಲಿ ನನ್ನ ನೃತ್ಯ ಹಾಗೂ ಸಂಗೀತ ವಿದ್ಯಾರ್ಥಿನಿಯಾದ ವಿದೂಷಿ ಕುಮಾರಿ ಭಾರ್ಗವಿ ಅನಿಲ್ ಕುಮಾರ್ ಮೊರಟಗಿ ಇವಳ ರಂಗಪ್ರವೇಶವಾಯಿತು. ತಾವೆಲ್ಲರೂ ಇದಕ್ಕೆ ಉಪಸ್ಥಿತರಿದ್ದು ಆದಷ್ಟು ಇದು ಎಲ್ಲ ಈ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡಿಲಿಕತ್ತದಂತ ಎಲ್ಲರಿಗೂ ತಿಳಿಲಿ ಅಂಥೇಳಿ ತಮ್ಮ ಆ ಮಾಧ್ಯಮದಲ್ಲಿ ತಾವೆಲ್ಲರೂ ಇದನ್ನು ಮೂಡಿಸ್ರಿ ಅಂಥೇಳಿ ನಾ ತಮ್ಮ ಕಳೆಕಳೆ ಪ್ರಾರ್ಥನೆಯನ್ನು. ಇದು ಮತ್ತು 10ನೇ ರಂಗಪ್ರವೇಶವಾಗಿದ್ದು ನಮ್ಮ ಸಂಸ್ಥೆ, ಅದು ಒಂದು ಬಹಳ ನಮ್ಗೆ ಹೆಮ್ಮೆ. ಇವಳು ಕುಮಾರಿ ಭಾರ್ಗವಿ ಮೊರಟಗಿಯವಳು ಸುಮಾರು 17 ವರ್ಷಗಳಿಂದ ಸತತವಾಗಿ ನನ್ನ ಬಳಿ ಸಂಗೀತ ನೃತ್ಯವನ್ನು ಅಭ್ಯಸಿಸುತ್ತಿದ್ದು, ಅದರಲ್ಲಿ ವಿದ್ವತ್ ಅಂದರೆ ಸಂಪೂರ್ಣ ಅದು ವಿದುಷಿ ಎಂಬ ಬಿರುದು ಅದನ್ನು ಸಂಪೂರ್ಣಗೊಳಿಸಿದ್ದು. ಅದೇ ರೀತಿ ಅಖಿಲ ಗಂಧರ್ವ ಮಹಾವಿದ್ಯಾಲಯದ ಅಖಿಲ ಭಾರತ ಮಟ್ಟದ ಪರೀಕ್ಷೆ ಅದರಲ್ಲಿಯೂ ಕೂಡ ಅಲಂಕಾರ ಅಂದರೆ ಮಾಸ್ಟರ್ಸ್ ಅದನ್ನು ಕೂಡ ಪೂರೈಸಿರುತ್ತಾಳೆ. ಈಗ ಸದ್ಯದಲ್ಲಿ ಅವಳು ಬಿ ಅನ್ನು ಮುಗಿಸಿ ಬಾಷ್ ಕಂಪನಿಯಲ್ಲಿ ಬೆಂಗಳೂರಲ್ಲಿ ಅವಳು ತನ್ನ ಕೆಲಸದ ಜೊತೆ ಜೊತೆಗೆ ಈ ನೃತ್ಯವನ್ನು ಕೂಡ ಮುಂದುವರಿಸ್ಕೊಂಡು ಹೋಗ್ತಿದ್ದಾಳೆ. ಆಮೇಲೆ ಸುಮಾರು ಒಂದು 10 ವಿದ್ಯಾರ್ಥಿನಿಯರಿಗೆ ಅವಳು ಈಗಾಗಲೇ ನೃತ್ಯ ತರಬೇತಿಯನ್ನು ಕೂಡ ನೀಡ್ಲಿಕ್ಕತ್ತಾಳ. ಇದು ಭಾಳ ನನಗೆ ಒಂದು ಸಂತೋಷ, ಹೆಮ್ಮೆಯ ವಿಚಾರ. ಇದಕ್ಕೆ ಸಂಪೂರ್ಣ ಅವರ ಪಾಲಕರ ಬೆಂಬಲ ಇರೋದ್ರಿಂದ ಅವಳ ಈ ಒಂದು ರಂಗಪ್ರವೇಶ ನಡೀಲಿಕ್ಕತ್ತದ. ತಾವೆಲ್ಲರೂ ಇದಕ್ಕೆ ಬಂದು ಹಾರೈಸಿ ಈ ಕಾರ್ಯಕ್ರಮವನ್ನು ನೋಡ್ರಿ ಅಂತ ಹೇಳಿ ನನ್ನ ಒಂದು ಸವಿನಯ ಕಳಕಳಿಯ ಪ್ರಾರ್ಥನೆ.
ನಮ್ಮ ಮೊಮ್ಮಗಳಾದ ಭಾರ್ಗವಿ ಮೊರಟಗಿ ಅವಳದು ರಂಗಪ್ರವೇಶ ಶನಿವಾರ 14ನೇ ತಾರೀಕು ಇದೆ. ನೀವೆಲ್ಲರೂ ಬಂದು ಆಕೆಗೆ ಆಶೀರ್ವಾದ ಮಾಡಬೇಕು. ಇನ್ನೂ ಮುಂದೆ ಮುಂದೆ ಆಕೆ ಮೇಲೆ ಬರಲಿ, ಆಕೆ ಒಂದು ಎಲ್ಲರಿಗೂ ಮಾದರಿ ಆಗಲಿ ಮಕ್ಕಳಿಗೆ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.